ಮಡುವಿನಂತಿಹ ರಕ್ತದಿ ಮಡುವಿನಂತಿಹ ರಕ್ತದಿ ರಣಕ್ಕೆ ಪೆದರಿ. ಆ
ಮಹಾರಾಜ, ನಿನ್ನ ಹಸ್ತಿನಾವತಿಯ ವರ್ಣನೆಯನ್ನು ಏನೆಂದು ಮಾಡಲಿ ಮಹಾರಾಜ?
ನೀ ಹೇಳುವ ಮಾತೆಲ್ಲ ಸತ್ಯವಾದ ಮಾತು.
ಹಸ್ತಿನಾವತಿಯ ಬೆಳವಡೆ ಅಡಿಯಲ್ಲಿ ಬಂಗಾರದ ಸಿಂಹಾಸನದ ಮೇಲೆ ಕುಳಿತುಕೊಂಡು ಬಂಗಾರದ ಕಿರೀಟವನ್ನೇ ಇಟ್ಟುಕೊಂಡು ಬಂಗಾರದ ಆಭರಣಗಳನ್ನೇ ತೊಟ್ಟಂತಹ ನೀನು ಸಂಪೂರ್ಣ ಬಂಗಾರಮಯವೇ ಆಗಿದೆ ಮಹಾರಾಜ. ಒಳಗೂ ಬಂಗಾರ, ಹೊರಗೂ ಬಂಗಾರ, ಒಳಗೂ ಬಂಗಾರ, ಗುಣವೂ ನಿನ್ನದು ಬಂಗಾರ. ಆದ್ದರಿಂದಲೇ ರಾಜ್ಯದವರೆಲ್ಲ ನಿನ್ನನ್ನು ಬಂಗಾರ ನಾಯಕರೆಂದರೆ ಕರೆಯಲಿಲ್ಲ. ನಾವೆಲ್ಲರೂ ಬಂಗಾರ ನಾಯಕರೆಂದೇ ನಿನಗೆ ಕರೆಯುವುದು. ಅದು ಅಲ್ಲದೆ ಸಾಮಂತ ಅರಸರು ಸಾಲಾಗಿ ನಿಂತು ಕಪ್ಪ ಕಾಣಿಕೆಗಳನ್ನು ನಿನ್ನ ಪಾದದಡಿಯಲ್ಲಿ, ಕೋಮಲವಾದ ಪಾದದಡಿಯಲ್ಲಿ ಇಟ್ಟು ತಮ್ಮ ಮುತ್ತಿನ ಕಿರೀಟದಿಂದ ನಿಮ್ಮ ಪಾದಕ್ಕೆ ಆರತಿ ಎತ್ತಲ್ಲವೇ ಮಹಾರಾಜ? ಅವರೆಲ್ಲರೂ ಸೇರಿ ನೀವು ಪೂಜೆಗೆ ಅರ್ಹರಾದವರು, ಪೂಜೆಗೆ ಅರ್ಹರಾದವರು ಅಂತೇಳಿ ಪೂಜಾರರೆಂದೇ ಕರೆಯಲಿಲ್ಲವೇ ನಿನ್ನನ್ನು? ಅಂತಹ ಒಂದು ಒಳ್ಳೆಯ ಗುಣವಿದ್ದರೂ ಕೂಡ ಇಂದು ನಿನ್ನ ಪರಿಸ್ಥಿತಿ ಏನಾಯಿತು? ರಕ್ತಗಂಬಳಿಯ ಮೇಲೆ ಓಡಾಡುವ ನಿನ್ನ ಕಾಲುಗಳು ಇವತ್ತು ರಕ್ತದ ಮಡುವಿನಲ್ಲಿ ಓಡಾಡುವ ಹಾಗೆ ಆಯಿತಲ್ಲ. ಅಂದು ಸಾಮಂತ ಅರಸರು ತಂದ ಕಪ್ಪ ಕಾಣಿಕೆಗಳನ್ನು ನೀನು ದಾಟಿ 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 ಮುಂದೆ ಸಾಗುತ್ತಿದ್ದೆ ಮಹಾರಾಜ. ಇಂದು ಹೆಣದ ರಾಶಿಯ ನಡುವೆ ದಾಟಿ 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 ನೀನು ಮುಂದೆ ಸಾಗುತ್ತಿದೆ. ಅಂದಿನ ಪರಿಸ್ಥಿತಿಗೂ ಇಂದಿನ ಪರಿಸ್ಥಿತಿಗೂ ಎಷ್ಟೊಂದು ವ್ಯತ್ಯಾಸ ನಿನ್ನದು. ಅದಿರಲಿ ಮಹಾರಾಜ, ಇದಕ್ಕೆಲ್ಲ ಕಾರಣ ನಿನ್ನ ಮಂದಮತಿ ಅಂತ ಹೇಳಲೆ.
ಇಂದು ನಿನ್ನಯ ಮಂದಮತಿಯೋಳು, ಇಂದು ನಿನ್ನಯ ಮಂದಮತಿಯೋಳು, ಸಂದರೆಲ್ಲರೂ ಉಳಿತೆ ಒಬ್ಬನೇ, ಸಂದರೆಲ್ಲರೂ ಉಳಿದೆ ಒಬ್ಬನೇ, ಮಂದಭಾಗ್ಯರು ನಾವು, ಮಂದಭಾಗ್ಯರು ನಾವು, ಶಿವ ಶಿವ ಮಂದಭಾಗ್ಯರು ನಾವು ಶಿವ ಶಿವ ಎಂದು ಸಂಜಯ ಮರುಗಿದ.
ಸುಯೋಧನ, ಇದಕ್ಕೆಲ್ಲ ಕಾರಣ ನಿನ್ನ ಮಂದಮತಿ ಅಂತ ಹೇಳಲೆ. ಸುಯೋಧನ, ಇದಕ್ಕೆಲ್ಲ ಕಾರಣ ಸುಯೋಧನ, ಇದಕ್ಕೆಲ್ಲ ಕಾರಣ ನಿನ್ನ ಮಂದಮತಿ ಅಂತ ಹೇಳಲೆ. ಅಂದು ಸಂಧಾನಕ್ಕಾಗಿ ಶ್ರೀಕೃಷ್ಣ ಹಸ್ತಿನಾವತಿಗೆ ಬಂದಾಗ ನಾನಾಗಲಿ, ವಿದುರನ ನೀತಿಯಾಗಲಿ, ಅಥವಾ ಅಜ್ಜ ಭೀಷ್ಮಾಚಾರ್ಯರ ಹಿತನುಡಿಗಳಾಗಲಿ ನಿನಗೆ ಪಥ್ಯವಾಗಲಿಲ್ಲ ಮಹಾರಾಜ. ಅದಿರಲಿ, ಸ್ವಯಂ ಶ್ರೀಕೃಷ್ಣ ಪರಮಾತ್ಮನೇ ನಿನ್ನೊಂದಿಗೆ ಪರಿಪರಿಯಾಗಿ ಬೇಡಿಕೊಂಡ, ಬೋಧಿಸಿದ, ಬಿಡದೆ ಸಾಯದಿರೂ ಪಾತಕಿ ಅಂತ ಹೇಳಿದನಲ್ಲ. ಆದರೂ ನಿನ್ನ ಮಂದಮತಿಗೆ ಇದು ಹೋಗಲಿಲ್ಲ ಮಹಾರಾಜ. ಇಂದು ನಿನ್ನ ಸರ್ವಸ್ವವನ್ನು, ನಿನ್ನ ತಮ್ಮಂದಿರನ್ನು ಕಳೆದುಕೊಂಡು ಕುರುಕ್ಷೇತ್ರದಲ್ಲಿ ನೀನೊಬ್ಬನೇ ಇರುವ ಹಾಗೆ ಆಯಿತಲ್ಲ ಮಹಾರಾಜ. ರಕ್ತದ ಮಡುವಿನಲ್ಲಿ ಒಬ್ಬನೇ ಓಡಾಡುತ್ತಿರುವೆ ಮಹಾರಾಜ ನೀನು. ಇದಕ್ಕೆಲ್ಲ ಕಾರಣ ನಿನ್ನ ಮಂದಮತಿ ಅಂತ ಹೇಳಲೆ. ಛೆ, ನಾನ್ಯಾಕೆ ಹೇಳಲಿ ಮಹಾರಾಜ ಹಾಗೆ? ರಾಜ ಪ್ರತ್ಯಕ್ಷ ದೇವತಾ ಅಂತ ಭಾವಿಸಿದವರು ನಾವು. ರಾಜನ ಮಾತೇ ದೇವರ ಮಾತು, ರಾಜನ ನಿರ್ಧಾರವೇ ದೇವರ ನಿರ್ಧಾರ ಅಂತ ತಿಳಿದ ಪ್ರಜೆಗಳು ನಾವು ಮಹಾರಾಜ. ಹಾಗಾಗಿ ಈ ನಿನ್ನ ದೌರ್ಭಾಗ್ಯಕ್ಕೆ ನೀನೆಲ್ಲ ಕಾರಣ, ನಮ್ಮ ದೌರ್ಭಾಗ್ಯ ಇದು. ನಾವು ಈ ರೀತಿಯಾಗಿ ನಿಮ್ಮನ್ನ ಕಾಣುವ ಒಂದು ಪರಿ ನಮಗುಂಟು. ನಾವು ದೌರ್ಭಾಗ್ಯಪೂರ್ಣರು ಮಹಾರಾಜ, ಪ್ರಜೆಗಳು ದೌರ್ಭಾಗ್ಯಪೂರ್ಣರು. ಇದಕ್ಕೆ ಆದರೂ ಒಂದು ಆಶಾಕಿರಣ ಉಂಟು ನಮಗೆ ಮಹಾರಾಜ. ನೀನು ಇನ್ನೂ ಬದುಕಿದ್ದೀಯ. ಛಲದಂಕ ಚಕ್ರೇಶ್ವರ ಅಂತ ಹೇಳಿ ನಿನ್ನನ್ನು ಎಲ್ಲರೂ ಹೊಗಳುತ್ತಿದ್ದಾರೆ ಮಹಾರಾಜ. ಹಾಗಾಗಿ ಸಾಧ್ಯತೆಯೂ ಉಂಟು. ನಿನ್ನತ್ರ ಆಗದೆ ಹೋದ್ದೇನು ಮಹಾರಾಜ, ನೀನು ವಜ್ರಕಾಯಿ ಮಹಾರಾಜ. ಹಾಗಾಗಿ ನಾಳೆ ನಿನ್ನ ನುಡಿ ನಡೆ ಏನು?
ಆದಡಲ ಸಂಜಯನೇ ನೀ ಕೇಳು, ಆದಡಲೆ ಸಂಜಯನೇ ನೀ ಕೇಳು, ಆದಿ ಸುಕೃತ ವಿಶಾಲ ನೀಕೆ ಆದಿ ಸುಕೃತ ವಿಶಾಲವನವದು ಸೀದು ಹೋದರೆ, ಸೀದು ಹೋದರೆ, ಸೀದು ಹೋದರೆ ಜಯ ಸಿರಿಯು ಜಂಗುಳವ ಜಾರಿದರೆ, ಸೀದು ಹೋದರ ಜಯ ಸಿರಿಯು ಜಂಗುಳಿಯ ಜಾರಿದರೆ ಆದರಿಸುವವರ್ಯಾರು? ಆದರಿಸುವವರ್ಯಾರು ಸಂಜೆಯ?
ಸಂಜಯ,
ವಿಧಿ ಬರದ ಆದಿಯಕ್ಷರಕ್ಕೆ, ವಿಧಿ ಬರೆದ ಆದಿಯಕ್ಷರಕ್ಕೆ ಪ್ರತಿಕೂಲಾದಿ ಉಂಟೆ, ಪ್ರತಿಕೂಲಾದಿ ಉಂಟೆ, ಪ್ರತಿಕೂಲಾದಿ ಉಂಟೆಯೆಂದು ಕಂಬನಿದುಂಬಿ ಕಂಬನಿದುಂಬಿ ಉಸುರಿದನು.
ಏನು
ಆದಡೆಲೆ ಸಂಜಯನೇ ನೀ ಕೇಳುವ
ಏನು ಮಹಾರಾಜ, ಏನು?
ಸಂಜಯ, ನೀನು ಸಾಮಾನ್ಯ ಮನುಷ್ಯನಲ್ಲ.
ಹಾ,
ನಿನ್ನ ಕೈಯಲ್ಲಿ ಹಣ ಸಂಪತ್ತಿನ ರಾಯ್ಕಂಬು ನಂದ ದೀಪವೇ ಎಲ್ಲಿ ನೋಡಿದರೂ ಕಾಣುವಂತಹ ಸಂಪತ್ತಿನ ಶಕ್ತಿಗಳು ನಿನ್ನಲ್ಲಿ ಇತ್ತು. ಇದೆಲ್ಲವೂ ನಿನ್ನ ದೈವ ಬಲಗಳಿಂದ ಪಡ್ಕೊಂಡದ್ದು, ದೈವ ಬಲದಿಂದ ಸೇರಿದ್ದು. ಎಲ್ಲಿ ಏನನ್ನಾದರೂ ಗೊತ್ತಾಗುವಂತಹ ಕುಶರತ್ನವ ರಾಯ್ಕೆಯು ನಿನ್ನಲ್ಲಿತ್ತು, ನಂದಾದೀಪವಿತ್ತು.
ಹಾ ಹಾ ಹಾ
ನೋಡಿದೆ. ಆದರೂ ಸಂಜಯ ಎಂಥ ಒಂದು ತಪ್ಪು ಮಾಡಿದ್ದೆ ನಾನು.
ಏನದು?
ಏನೆಂದರೆ ಕೂಡಿದ ಸಭೆಯಲ್ಲಿ ನೀವೆಲ್ಲವನ್ನು ಹೇಳಿದಿರಿ, ಪಾಂಡವರಿಗೆ ರಾಜ್ಯವನ್ನು ಕೊಡುವಂತು ನೂಕಿದ ಸಂಜಯನ ಅಂದೆ.
ಏನು? ಓ, ಅದು ಹಳೆ ಮಾತು.
ಅದನ್ನು ಮರೆತು ಇಂದು ನನ್ನ ತಂದೆ ಹೇಳಿದಂತಹ ಮಾತಿಗೆ ಬಂದೆಲ್ಲ ಮತ್ತೊಮ್ಮೆ
ಹಾ, ಅದನ್ನೆಲ್ಲ ಮರ್ತಿದ್ದೇನೆ.
ಸಂಜಯ,
ಹಾ
ಜಂಗುಳವು ಜಂಗುಳವು ಜಾರಿದರೆ ಆದರಿಸುವರಿನ್ಯಾರು? ಸಮುದ್ರವೇ ಎದ್ದು ಕೆರೆಯು ಜಗತ್ತು ಭಯವಾಗುವಾಗ ಉಗ್ರವಾದಂತಹ ಮೃತ್ಯುವನ್ನು ಎದ್ದು ಹಾರಿ ಬರ್ತಂತೆ ಗಿಡ ಮರ ಗಿಡ ಮರ ಹೊಳೆ ಹೊಂಡ.
ಹಾ ಹಾ
ಇದಕ್ಕೆ ಯಾರು ಕಾರಣ? ಕೌರವನು, ರಾಜನು, ಮಂತ್ರಿಯೋ ಅಲ್ಲ. ಕಾಲಚಕ್ರವು ಉರುಳಿಸುತ್ತದೆ. ಇದಕ್ಕೆ ಕೌರವನ ಹೊಣೆಗಾರನಲ್ಲ. ಮತ್ತೊಂದು,
ಏನು?
ಯಾರಿಗೆ ಏನನ್ನಾಗಬೇಕು, ಯಾರ ಕಾಲದಲ್ಲಿ ಏನನ್ನು ಆಗಿ ಹೋಗಬೇಕು, ಅದೆಲ್ಲ ಆದಿಯ ಫಲವನ್ನು ಬರೆದು ವಿಧಿಸಿದ್ದಾನೆ.
ಹಾ ಹಾ ಹಾ
ಆ ವಿಧಿಗೆಲ್ಲ ನಾವು ಹೆದರಬೇಕು ಸಂಜಯ. ಅದಕ್ಕೆ ಕೌರವ ಕಾರಣ ಅಂತ ಹೇಳಿದೆ ಅಲ್ಲ, ಕಾಲಚಕ್ರವು ಉರುಳಿಸಿತು ನಮ್ಮ.
ಹಾ
ಅಲ್ಲದೆ ಜಂಗುಳವು ಜಾರಿ ಹೋತು. ಈ ಕೇಳ್ತೇವಲ್ಲ, ಅಲ್ಲಿನ ರಾಜ್ಯವೇ ಕೊಳೆಯಾಗಿ ಹೋಗಿಬಿಟ್ಟಂತೆ, ಕೋಟಿ ಕೋಟಿಗಳು ಹೋದ್ರಂತೆ. ನನ್ನ 11 ಅಕ್ಷೋಣಿಯ ಶ್ರೀನ ಸತ್ತರು. ನಾನೊಬ್ಬ ಮರ ಹತ್ತಿ ಬದುಕಿದ್ದೆವು, ಇದೆಲ್ಲ ಕಾಣ್ಲಿಕ್ಕೆ ಬದುಕಿದ್ದೆವು ಗೊತ್ತಿಲ್ಲ.
ಸುಯೋಧನ,
ಎಲ್ಲವೂ
ಸುಯೋಧನ, ನಿನ್ನ ಮಾತಿನ ಎಲ್ಲ ಸಾರಾಂಶವನ್ನು ನಾನು ತಿಳಿದುಕೊಂಡೆ ಮಹಾರಾಜ.
ಹಾ
ನೀನೇನೆಂದು ಹೇಳಿದೆ? ಎಲ್ಲದಕ್ಕೂ ಕಾರಣ ವಿಧಿ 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 ಅಂತ ಹೇಳಿದೆಯಲ್ಲ.
ಸರಿ,
ನಿನ್ನೆಯವರೆಗೆ ನೀನು ಹೇಳಿದ್ದೇನೆ, ಛಲವೇ ಬಲ, ಶೌರ್ಯದಿಂದಲೇ ಗೆಲ್ಲಬೇಕು ಎಂತಂತ ನೀ ಹೇಳಿದ್ಯಲ್ಲ.
ಸರಿ.
ಇಂದು ನನ್ನ ಹತ್ರ ಹೇಳ್ತಾ ಇದ್ದೀ ಏನು? ಜಂಗುಳವ ಜಾರಿದರೆ ವಿಧಿಲಿಖಿತ ಅಂತ ಹೇಳ್ತಿದ್ದಲ್ಲ.
ಸರಿ.
ಅದಲ್ಲ, ನಾನು ಅದನ್ನೆಲ್ಲ ಕೇಳಲಿಕ್ಕೆ ಬರಲಿಲ್ಲ ಮಹಾರಾಜ. ನಾಳೆ ದಿನ ನೀನೇನನ್ನು ಮಾಡುವೆ ಅದ್ರ ಬಗ್ಗೆ ಕೇಳಲಿಕ್ಕೆ ಬಂದಿದ್ದೆ. ನಿನ್ನ ಶೌರ್ಯ ಏನು ಅಂತ ಹೇಳಿ ಕೇಳಲಿಕ್ಕೆ ಬಂದಿದ್ದೆ ಮಹಾರಾಜ.
ನೀನು ಬಂದು ಸಂತೋಷ, ಕೇಳಿ ಸಂತೋಷ, ನಿತ್ಯ ನೋಡುವಂತಹ ಭಾಗ್ಯ ನಿನ್ಗೆ ಅಲ್ಲೇ ಇತ್ತು. ಆದರೂ ಇಂದು ಈ ಕೌರವನ ಕಾಣುವಂತಹ ಭಾಗ್ಯಕ್ಕಾಗಿ ಬಂದು ಹೇಳಿದೆ. ನೀವೊಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ, ಸರ್ವವನ್ನು ಸಂಪನ್ನನಾದಂತಹ ಸರ್ವವನ್ನು ಜೊತೆಯುವಂತಹ ಮಹಾ ಸಂಜಯ ನೀನು. ಬಡವರು ಶ್ರೀಮಂತರು ಅಲ್ಲದೆ ಎಲ್ಲವನ್ನೂ ನೋಡಿಕೊಳ್ಳುವಂತಹ ಮಹಾಗುಣದಾನ ಆಗಿರುವಾಗ ನಾನು ಎಂತೆಂಥ ಮಾತನ್ನು ಆಡಿದಲ್ಲ, ಮರೆತು ಬಂದು ಕೇಳ್ತಾ ಇದ್ದಲ್ಲ. ಆದರೆ ನಾಳೆಯ ದಿನ ಏನು ಹೇಳಿ, ಅಲ್ಲದೆ ಇಂದಿರುವಂತಹ ಭಟರ ಸುದ್ದಿ ಇನ್ನೇನು ಹೇಳಿ.
ನಾಳೆ ದಿನ ನೀ ಏನನ್ನು ಮಾಡುತ್ತಿ?
ಎಲವೋ ಸಂಜಯ ಕೇಳು, ಎಲವೋ ಸಂಜಯ ಕೇಳು, ಏನ ಬೇಳಲಿ ನಿನಗೆ, ಏನ ಬೇಳಲಿ ನಿನಗೆ, ತಲೆಯ ಕಡಿವೆನು, ತಲೆಯ ಕಡಿವೆನು ಪಾಂಡು ತನಯರನು ನಾಳೆ. ತಲೆಯ ಕಡಿವೆನು, ತಲೆಯ ಕಡಿವೆನು, ತಲೆಯ ಕಡಿವೆನು ಪಾಂಡು ತನೆಯರನು ನಾಳೆ.
ಏನು ಮಾಡುತ್ತಿ?
ಆ ಉಳಿದಿರುವಂತಹ ಪಾಂಡವರನ್ನು ಕಡಿದು ಬಡಿದು ಭೂತ ಪ್ರೇತಾದಿಗಳಿಗೆ ಆಹುತಿಯನ್ನು ಕೊಡ್ತೇನೆ. ನನ್ನ ತಮ್ಮಂದಿರನ್ನು ಹಂಗೆ ತಿಂತಾ ಇದೆ ದೆವ್ವ, ಅದು ತಿನ್ನಬೇಕು. ಇನ್ಯಾರು ಬಲ?
ಹೀಗೋ ಸಮಾಚಾರ. ಅಷ್ಟೊಂದು ಸುಲಭದ ಮಾತೆಂದು ತಿಳಿದಿದೆಯಾ ಸುಯೋಧನ? ಕಳೆದ 17 ದಿವಸಗಳಲ್ಲಿ ಈ ಕುರುಕ್ಷೇತ್ರದಲ್ಲಿ ನಡೆದದ್ದೆಲ್ಲವನ್ನು ನೋಡಿದ್ದೇನೆ ಮಹಾರಾಜ. ಪಾಂಡವರಲ್ಲಿ ಯಾರ್ಯಾರಿದ್ದಾರಂತ ಗೊತ್ತಾ? ಯಾರ್ಯಾರಿದ್ದಾರೆ?
ಯಾರೋ ಇದ್ದಾರೆ?
ಮೂರು ಲೋಕದ ಗಂಡ, ಸ್ವಯಂ ಈಶ್ವರನನ್ನೇ ಮೆಚ್ಚಿಸಿ ಅವನಿಂದಲೇ ಅಸ್ತ್ರವನ್ನು ಪಡೆದವ ಮಧ್ಯಮ ಪಾಂಡವಿ ಅರ್ಜುನನಿದ್ದಾನಲ್ಲ ಮಹಾರಾಜ.
ಹಾ, ಅರ್ಜುನ ಪಾರ್ಥ ಫಲ್ಗುಣ ಕಿರೀಟಿ ಜನಂಜಯ ಸೇತುವಾನ ಹೇಳಿಸಿಕೊಂಡವ ಬಿಡವನ.
ಹಾ
ನರನ ಶಿರವನ್ನು ಹೊಡೆದು, ನರನ ಶಿರವನ್ನು ಒಡೆದು ನಳಿನ ಬಾಂಧವ ಸುತನ, ನಳಿನ ಬಾಂಧವ ಸುತನ ಹರಿಭವನು ತೆಗೆಯನ ಹದನವನು ನೋಡು.
ಆ ಶಿವನ ಮೆಚ್ಚಿಸಿ ಮೂರು ಲೋಕದ ಗಂಡು, ಮೂರು ಲೋಕದ ಗಂಡು ಎನಿಸಿಕೊಂಡಂತಹ ಕಿರೀಟಿ ಪಾರ್ಥ ಫಲ್ಗುಣ ಎನಿಸಿಕೊಂಡಿದ್ದಾನೆ. ಅವನಿದ್ದಾನೆ ಹೇಳಿ ಬಿಡು.
ಹಾ
ಅವನಲ್ಲವ, ಇನ್ನೊಬ್ಬ ಇನ್ನೊಬ್ಬ ನನ್ನ
ಹಾ ನಾನು ಹೇಳ್ತೇನೆ ಕೇಳು. ಅಲ್ಲಿಗೆ ಮುಗೀತು. ನರನೋ ರಾಕ್ಷಸನೋ ಗೊತ್ತಿಲ್ಲ, ಬಕನ ಬಂಡಿಯನ್ನವನ್ನೇ ಊಟ ಮಾಡಿದ್ದಾನೆ. ನಿನ್ನ ಆ ಜನ್ಮ ವೈರಿ, ಕಡು ವೈರಿ, ನಿನ್ನ ತಮ್ಮನ ಉದರವನ್ನೇ ಬಗೆದು ರಕ್ತವನ್ನೇ ಕುಡಿದಿದ್ದಾನೆ ಮಹಾರಾಯ. ಆ ವಾಯುಪುತ್ರ ಭೀಮನಿದ್ದಾನಲ್ಲ.
ಮರುತ ಸುತ ನೋಡಲರಿದು, ಮರುತ ಸುತ ನೋಡಲರಿದು ಮಮ ಸೋದರರನ್ನು, ಮಮ ಸೋದರರನ್ನು ಹೊರದಿಂದ ತೆಗೆವೆನ ಭಕ್ತದಿಂದ ಕೇಳು.
ಏನು?
ಸಂಜಯ, ನನ್ನ ಮೃತ್ಯು ಸುದ್ದಿ ಹೇಳ್ತಾ ಇದ್ದೆ.
ಹಾ ಹಾ
ಆ ಮೃತ್ಯು ತಿನ್ನವ ನಾನು.
ಹಾ
ನನ್ನ ತಮ್ಮನಂತಹ ದುಶ್ಯಾಸನ ಹೊಟ್ಟೆಯನ್ನು ಬಗೆದು ಹಾಗೆ ಬಗೆದಿದ್ದಾನೆ.
ಹಾ ಹಾ ಹಾ
ಅವನ ಕಣ್ಣನ್ನು ತಿನ್ನುತ್ತೇನೆ. ಅದಕ್ಕೆ ಬೇಡ. ಇನ್ನ ಮುಂದುವರುವ ವಿಷಯ.
ಹೀಗೋ ಸಮಾಚಾರ.
ಹೌದು
ಅರಮನೆಯಿಂದ ಹೊರಟು ಬಂದವನು ನಾನು.
ಹೌದು, ಅರಮನೆ ಸುದ್ದಿ ಏನಾಯ್ತು ಹೇಳು.
ತಂದೆ ಗತಿ ಧೈರ್ಯವನ್ನು ತಾರತಮ್ಯದಿ ಪೇಳು.
ಅರಮನೆಯಲ್ಲಿ ಧೃತರಾಷ್ಟ್ರ ಮಹಾರಾಜರಿದ್ದಾರಲ್ಲ, ಅವರನ್ನು ಹಾಗೂ ನಿಮ್ಮ ಮಾತೆಗೆ ಏನೆಂದು ಹೇಳಬೇಕು ಮಹಾರಾಜ?
ಹಲೋ, ನನ್ನ ಅಪ್ಪನಿಗೆ ಎರಡೂ ಕಣ್ಣಿಲ್ಲ.
ಹಾ
ಆದರೆ 100 ಮಕ್ಕಳಲ್ಲಿ ಹಿರಿಯ ತಂಡದಂತಹ ಈ ಸುಯೋಧನವಿರುವಂತಹ ಪ್ರೀತಿ ಯಾರ ಮೇಲಿಲ್ಲಾಗಿತ್ತು. ಆದರೆ ನನ್ನ ಅಪ್ಪ ಸುಯೋಧನ ಎಂದು ಇಲ್ಲಿಂದವರೆಗೆ ಮುಟ್ಟಿದ್ದಾನೆ ನಾನು.
ಹಾ ಹೀಗೋ ಆದೀತು ಮಹಾರಾಜ, ಆದೀತು.
ಹಾಗಿರುವಾಗ ಧೈರ್ಯವಾಗಿ ಹೇಳು, ಜೀವಂತವಾಗಿ ಕುರುಕ್ಷೇತ್ರ ಇದ್ದಾನೆ, ನಾಳೆ ದಿನವನ್ನು ಬರುವನಂತೆ ಹೇಳು.
ಹ್ಮ್ ಹಾ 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 ಹೀಗೋ
ಹೌದು
ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ನಿನ್ನೊಟ್ಟಿಗೆ ಸಪ್ತಪದಿಯನ್ನು ತುಳಿದಂತ ನಿನ್ನ ಧರ್ಮಪತ್ನಿ ಇದ್ದಾಳಲ್ಲ, ಅವಳಿಗೆ ಏನೆಂದು ಧೈರ್ಯ ಹೇಳಲಿ ಮಹಾರಾಜ?
ಸಂಜಯ,
ಹಾ
ತರುಣಿಗತಿ ಧೈರ್ಯವನ್ನು ತರುವುದು ಸಿರೈ ನೀನು, ತರುಣಿಗತಿ ಧೈರ್ಯವನ್ನು ತರುವುದು ಸಿರೈ ನೀನು. ಅರಮನೆಯ ಜನಕ್ಕೆಲ್ಲವರು ಭಾಷೆಯನು, ಅರಮನೆಯ ಜನಕ್ಕೆಲ್ಲ ಅರುಹು ಭಾಷೆಯನು.
ಸಂಜಯ,
ಏನಂತ ಹೇಳಬೇಕು?
ಈ ಕೇಳಿದ ಪ್ರಶ್ನೆ ಎಲ್ಲ ಮುತ್ತಿನ ಮಾತು, ವಜ್ರಕಾಯಿ, ಇಂತಹ ಶಬ್ದ ಅರ್ಥಗಳನ್ನು ನೀನು ಹೇಳ್ತಾ ಇದ್ದೆ.
ಹಾ ಹ್ಮ್ ಹಾ
ಇದಕ್ಕೆ ಉತ್ತರ ಕೊಡುವಂತಹ ಸಮರ್ಥ ಶಕ್ತಿ ಎಲ್ಲ ಕಳೆದು ಹೋಗದೆ.
ಹಾ ಹಾ ಹಾ
ಆದರೂ ತಾಯಿ ತಂದೆಯ ಸುದ್ದಿಯನ್ನು ಕೇಳಿದೆ, ತಾಯಿಯ ತಂದೆಯ ಸುದ್ದಿಯನ್ನೆಲ್ಲ ಕೇಳಿದೆ.
ಹಾ ಹಾ
ಎಲ್ಲರಂಗೆಲ್ಲ ನನ್ನ ತಾಯಿ ಗಂಡಗೆ ಕಣ್ಣಿಲ್ಲದೆ ಹೋದಾಗ ಬಟ್ಟೆಯನ್ನು ಕಟ್ಟಿಕೊಂಡರು ತಾನು.
ಹಾ ಹ್ಮ್
ಈ ಕಾದ ಹೆಣ್ಣಂಗೆಲ್ಲ ಗಂಡ ಕಣ್ಣು ಹೋಗಲಿ ಹೇಳಿ
ಹೌದು ಮಹಾರಾಜ, ಹೌದು.
ಅವಳು ನನ್ನ ಪತಿದೇವರಿಗೆ ಕಣ್ಣು ಇಲ್ಲ ಎಂದು ತಾನು ಬಟ್ಟೆ ಕಟ್ಟಿಕೊಂಡು 100 ಮಕ್ಕಳು ಸಾಕಿದ ತಾಯಿ.
ಹಾ ಹ್ಮ್ ಹ್ಮ್ ಹೌದು
ಅವಳಿಗೆ 100 ಮಕ್ಕಳು ಹೊಡೆದು 100 ಮಕ್ಕಳು ಗಂಡು ಮಕ್ಕಳು ಒಂದು ದುಶ್ಯಾಲೆ.
ಹೌದು.
ಇಂತಹ 101 ಮಕ್ಕಳು ಹೊಡೆದಿರುವಂತಹ ತಾಯಿಗೆ ಇಂದು ಸುಯೋಧನ ಬದುಕಿದ್ದಾನೆ ಕುರುಕ್ಷೇತ್ರದಲ್ಲಿ, ನಾಳೆ ಬರುವನೆಂದು ಹೇಳು.
ಹಾ ಹಾ
ಅಲ್ಲದೆ ಕಟ್ಟಿದೆಯ ಮಂಟಪದಲ್ಲಿ ಸಾವಿರಾರು ಹಿರಿಯ ಕಿರಿಯರಲ್ಲಿ ಗುರುಗಳ ಸನ್ನಿಧಿಯಲ್ಲಿ ವಿವಾಹ, ಮದುವೆ, ಮಾಂಗಲ್ಯ ಭಾಗ್ಯ ಸ್ಥಿರವಾಗಿ ಉಳಿಯಲೆಂದು ಹಿರಿಯರಿಂದ ಪೂಜೆ ಮಾಡಿಸಿ ನನ್ನಿಂದ ಕಟ್ಟಿಸಿಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕಟ್ಟಿದ್ದೇವೆ. ಇದು ಮುತ್ತೈದವಾದಂತಹ ಹೆಣ್ಣು ಗಂಡನೆಯ ದೇವರೆಂದು ಮಂಗಳಗೌರಿಯ ಪೂಜೆ ಮಾಡಿ ಮಾಂಗಲ್ಯವನ್ನು ಉಳಿಸಿಕೊಳ್ಳಬೇಕಾದಂತಹ ಪ್ರಯತ್ನ ಮಾಡ್ತಾಳಲ್ಲ.
ಹ್ಮ್ ಹೌದು ಮಹಾರಾಜ, ಹೌದು.
ಆ ಮಾಂಗಲ್ಯ ಬಲ ಉಳಿತಳು. ಆದರೆ ನಾನು ಬದುಕ್ತೇನೆ.
ಹಾ ನಿಜ.
ಅವಳು ಧರ್ಮಪತ್ನಿಯಾಗಿ ಮಹಾಗೌರಿಯಾಗಿ ಮಂಗಳಗೌರಿ ಪೂಜೆ ಮಾಡಿ ಮುತ್ತೈತನು ತಿರುವಾಗಿ ಉಳಿದು ಈರ ಸ್ವರ್ಗ ಮುತ್ತೈತನ ಕಾಣುತ್ತೇನೆ ಅಂತ ಭಾಗ್ಯ ಅವಳಿಗಿದ್ದರೆ ನಾನು ಬದುಕ್ತೇನೆ.
ಹಾ ಹ್ಮ್ ಹಾ ಹಾ
ಇಲ್ಲಾದರೆ ಈಗ ನಾನ್ಯಾರು ಹೊಣೆಗಾರನು, ನಾನು ತಪ್ಪುಗಾರನು.
ಹೀಗೋ
ಹೀಗೆ ಇದಕ್ಕೆ ಉತ್ತರ ಸರಿ, ಇದೆಲ್ಲವ ಹೇಳು.
ಹೀಗೋ ಮಹಾರಾಜ.
ಅವಳ ಮತ್ತೆ ಏನು ಹೇಳಿ ತನ್ನ ಧರ್ಮದ ರಥವನ್ನು ಹಿಡಿಯಲಿ, ನನ್ನ ಗಂಡ ಅವನೆಲ್ಲ ಕೊಂದು ಕಳೆದು ನನ್ನ ಬರಲಿ ಎಂದು ಅವಳು ಮನಸ್ಸು ಮಾಡಿ ಮಹಂಗಾಲೆಯ ಬಲ ಇತ್ತು ಅಂದ್ರೆ ಈ ಕೌರವನನ್ನು ಕೊಲ್ಲಲು ಯಾರಿಂದಲೂ ಸಾಧ್ಯ ಇಲ್ಲ, ಯಮನಿಂದಲೂ. ಮತ್ತೆ ಸತ್ಯ ಸಂಜಯ, ನಾಳೆಯ ದಿನ ಸುದ್ದಿ ಹೇಳ್ತಾ ಇದ್ದಲ್ಲ.
ಕೌರವ, ಇವೆಲ್ಲ ನಾಳೆ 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 ಅಂತ ಹೇಳುತ್ತಿರುವಿಲ್ಲ ಮಹಾರಾಜ.
ಸರಿ
ಜೀವಂ ಭದ್ರಾಣಿ ಪಶ್ಯತಿ ಅಂದ ಹಾಗೆ ನಾಳೆಯವರೆಗೆ ಉಳಿಯುವ ವ್ಯವಸ್ಥೆ ಹೇಗೆ? ಭೀಮಸೇನ ನಿನ್ನನ್ನಟ್ಟಿಸಿಕೊಂಡು ಬರುತ್ತಿದ್ದಾನೆ ಈ ಕುರುಕ್ಷೇತ್ರದೆಡೆಗೆ, ಹಾಗೂ ಬೇವಿನಚರನ್ನು ಬಿಟ್ಟಿದ್ದಾನಂತೆ. ಉಳಿದದ್ದು ಕೇವಲ ಒಂದು ದಿವಸ. ಈ ರಾತ್ರಿ ಕಳೆಯುವ ಪರಿ ಹೇಗೆ ಮಹಾರಾಜ? ಕಳೆಯುವ ಪರಿ ಹೇಗೆ?
ಸಂಜಯ, ನೀನು
ಇದೇ ಸರೋವರ ಒಂದು ಇದೇ ಸರೋವರ ಒಂದು, ಇದೇ ಸರೋವರ ಒಂದು, ಇಲ್ಲಿಗೆ ಸಮೀಪದಲ್ಲಿ, ಇಲ್ಲಿಗೆ ಸಮೀಪದಲ್ಲಿ ಹುದುಗಿರುವೆನೈ ಹುದುಗಿರುವೆನೈ ಬಗೆಗಳರಿಯಾದಂದದಲ್ಲಿ ಆ.
ಏನು ಮಹಾರಾಜ?
ಸಂಜಯ, ಎಂಥ ಮುತ್ತು ರತ್ನದ ಸಂಶಯದ ಮುತ್ತಾಗಿ ಆಡಿದೆ.
ಹಾ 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 ಹ್ಮ್
ಯಾರೂ ಕೌರವನ ಗತಿಯೇನು ಕೇಳಿದಿರಲ್ಲ, ಹೇಳಿದಿರಲಿಲ್ಲ.
ಹಾ
ಅಲ್ಲಿ ನೀನೊಬ್ಬ ಇಂದು 48 ಯೋಜನೆ ಇರುವಂತಹ ಈ ಕುರುಕ್ಷೇತ್ರದಲ್ಲಿ ಭೂತ ಪೇತಾದಿಗಳು ರಕ್ತದ ಹೊಂಡದಲ್ಲಿ ಹುಡುಕ್ತಾ ಬಂದೆಲ್ಲ.
ಹ್ಮ್ ಹಾ ಹಾ
ಧನ್ಯ ಧನ್ಯ, ನಿನ್ನ ಧೈರ್ಯಕ್ಕೆ ನಿನ್ನ ಸಮರ್ಥ ಶಕ್ತಿಗೆ ಒಪ್ಪಿದೆ. ಆದರೂ ಮುಂದೇನು ಮಾಡುತ್ತೆಯೇ? 17 ದಿನ ಇಂದಿಗೆ ಕಳೆಯಿತು, ನಾಳೆ 18ನೇ ದಿವಸ.
ಹಾ
18ನೇ ದಿವಸ ಭಾರತ ಯುದ್ಧ ಮುಗಿತೋಳಾದರೆ ಈ ಕೌರವನು ಕೊಲ್ಲಲು ಯಾರಿರ್ತಾರೆ?
ಹಾ ಹೌದು ಮಹಾರಾಜ, ಹೌದು ಮಹಾರಾಜ, ಹೌದು.
ಈ ಕೌರವ ಇರೋವರಿಗೆ ಈ ಹಸ್ತನಾವತಿಯ ಒಡೆತನ ಅವನ ಪಾಲಿಗೆ ಇದೆ.
ಹಾ ಹಾ
ತಮ್ಮ 11 ಅಕ್ಷೋಣಿ ಸತ್ತು ಹೋಗಲಿ, ಸೇನೆಯೆಲ್ಲವೂ ಹೋಗಲಿ, ಆದರೂ ರಾಜಸಿಂಹಾಸ ಸರ್ವಶಕ್ತಿ ಇರುವುದು ಯಾರಿಗೆ?
ಹ್ಮ್ ಹ್ಮ್ ಸರಿ ಇದೆ ಮಹಾರಾಜ, ಸರಿ ಇದೆ.
ಒಡೆತನ ಅಧಿಕಾರ ಇಲ್ಲ. ಹಾಗಾಗಿ ಅದು ಧರ್ಮವು ಧರ್ಮತ ವಿದ್ಯೆ ಮಾಡಿದಾದರೆ, ಧರ್ಮತೋ ಧರ್ಮದಲ್ಲಿ ಹೋರಾಡಲಾಗಿದ್ದರೆ ಈ ಕೌರವನಿಗೆ ಸೋಲಿಲ್ಲ.
ಹಾ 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 ಹಾ
ಆದರೂ ನನ್ನಾದ ಪ್ರಯತ್ನವನ್ನು ಮಾಡಬೇಕಾಗದೆ ನನ್ನ ಮುತ್ತಜ್ಜ ಕರೆದು ಮಕ್ಕಳು ದುಡ್ಡು, ಅಪ್ಪ ದುಡ್ಡು ಮಾಡಿಟ್ಟರೆ ಒಂದು ಮಗನಿಗೆ ಹೇಳ್ತಾನಂತೆ, ಮಗನೇ ಹಣ ಮಾಡಿಟ್ಟಿದ್ದೇನೆ, ಯಾರು ಒಳ್ಳೆಯದಾಗಿ ನೋಡ್ತಾರೆ ಅವರಿಗೆ ಕೊಡ್ತೇನೆ ಹೇಳಿ.
ಹಾ ಹ್ಮ್ ಹಾ ಹಾ
ಮಕ್ಕಳೆಲ್ಲ ಅಪ್ಪನ ನೋಡ್ತಾರಂತೆ. ಹಾಗೆಯೇ ನನ್ನ ಮುತ್ತಜ್ಜ ಹಾಗೆ ಹೇಳಿಲ್ಲ, ಮಗನೇ ಪ್ರೀತಿಯಾದಂಥ ನೀನೊಬ್ಬ ಸುಯೋಧನ, ಯಾರಿಗೂ ಹೆದರದೆ ಬೆರದೆ ಯಾರಿಂದಲೂ ಕೇಳಿಕೊಳ್ಳದೆ ಸಾಮ್ರಾಜ್ಯವನ್ನು ಕಟ್ಟಿ ಬೆಳೆಸಿ ಉಳಿಸಿದಂತಹ ಮಹಾವೀರ, ಇದು ನಿನ್ನ ಬದುಕಿನ ಬಂಗಾರದ ಶಕ್ತಿ.
ಹ್ಮ್ ಹಾ ಹೌದಾ? ಹ್ಮ್
ಪಾಂಡವರಿಗೆ ಮಾತನ್ನು ಕೆಟ್ಟವ, ಯಾವ ರಾಜ್ಯಕ್ಕೂ ಕೆಟ್ಟವಲ್ಲ.
ಹ್ಮ್ ಹ್ಮ್
ಇಂದು ಕುರುಕ್ಷೇತ್ರ ಯುದ್ಧವನ್ನು ಮಾಡ್ತಾನೆ ಹೇಳಿದಾಗ ಎಲ್ಲರೂ ಸೇನವನ್ನು ಕಳಿಸಿಕೊಟ್ಟರು ನನಗೆ ಸಾಲು ಸಾಲಾಗಿ.
ಹಾ ಹೌದು ಹೌದು, 11 ಅಕ್ಷೋಹಿಣಿ ಸೇನೆ.
ಎಷ್ಟು 11 ಅಕ್ಷೋಣಿ ಸೇನ. ಅದ್ಯಾವುದು ಹಿನ್ನೆಲೆಯ ಬಲ, ದೈವ ಬಲಕ್ಕಿಂತಲೂ ಜನಬಲ ಗಳಿಸಿದ ಯಾರು ಈ ಸುಯೋಧನ.
ಹ್ಮ್
ಇಂದೊಂದು ದಿನ ಬದುಕಿದೆ ಸಂಜಯ, ನಾಳೆ ದಿನವನ್ನು ಕುರುಕ್ಷೇತ್ರ ಯುದ್ಧ ಮುಗೀತು.
ಹ್ಮ್ ಹಾ ಹೌದು. ಇಂದು ಬದುಕುವ ಪರಿ ಹೇಗೆ?
ಆ ವಿಷಯ ಇದು ಆಳವಾದ ಮುತ್ತಿನ ಮಾತು.
ಹಾ ಹಾ
ಹೇಳಲು ಹೇಳದೆ ಉಳಿಯಲು ನಿನ್ನೆಲ್ಲಿ ಮುಚ್ಚಿಡಬಂತ ವಿಷಯ ಇಲ್ಲ.
ಹಾ ಹೌದು.
ಹೇಳ್ತೇನೆ, ಇದೇ ಅಂತರಂಗದ ವಿಷಯ, ಅಂತರಂಗದ ವಿಷಯ.
ಏನು?
ಸಂಜಯ
ಹಾ
ನಾಳೆ ದಿನ ಹೇಳ್ತಾ ಇದ್ದಾರೆ,
ಹಾ ಇಲ್ಲಿಗೆ ಸಮೀಪ.
ಇಲ್ಲೇ ಕುರುಕ್ಷೇತ್ರದ ಆಚೆಗಿರುವ ಸರೋವರ
ಹಾ ಯಾವ್ದದು? ವೈಶಂಪಾಯನ ಸರೋವರ.
ಹೇಳ್ಬಾರ್ದು.
ಹಾ ಹಾ ಇಲ್ಲ ಇಲ್ಲ, ಇಲ್ಲಿ ಯಾರು ಇಲ್ಲ.
ಅವ್ರು ಕೇಳಿರೆ ಅಲ್ಲ, ಯಾವುದೋ ಹೊಳೆ
ಹಾ ವೈಶಂಪಾಯನ ಸರೋವರ ಇದ್ದದ್ದು ಎಲ್ಲರಿಗೂ ಗೊತ್ತಿದೆ.
ಗೊತ್ತಿದೆ, ಆದರೆ ಹೊಳೆಯನ್ನು ಸೇರಿದ್ದಾನೆ
ಹೌದು. ಹಾ ಅಲ್ಲ, ನೀನು ಅಲ್ಲಿ ಸೇರುವುದು ಯಾರಿಗೂ ಗೊತ್ತಾಗಬಾರದು ಅಷ್ಟೇ.
ಆಗಬಾರ್ದು.
ಹಾ ಹಾ ಹ್ಮ್
ಹಾಗಾಗಿ ಅಲ್ಲಿ ಹೋಗಿ ನನ್ನ ಮುತ್ತಜ್ಜನ ಹೇಳಿದಂಥ ಜ್ಞಾನೋದಯದ ಅದನ್ಮಂತ್ರಂ ಸಿದ್ಧಂ ಜಲದ ಮಾಮವೋಕ ಮಂತ್ರಂ
ಹಾ ಹಾ ಹಾ
ಹೇಳಿದ್ದಾರೆ. ಸಾಮಾನ್ಯವಲ್ಲ, ಅದು ಕಿವಿಯಲ್ಲಿ ಹೇಳಿದ ಮಾತು.
ಹಾ
ಜಾನತೆ ಮಂತ್ರಂ ಗಂಗಾದತಂ ಮಹೋದಯಂ ಸೂರ್ಯೋ ಉದಯಕಾಲಂ ಪಂಚಮ ದಿಕ್ಕಾದಿಗಳು ಸರ್ವೇ ಸರ್ವತೆ ಮಂತ್ರಾದಿಗಳು ಮಂತ್ರವೇ ಮೂಲ ಮಂತ್ರಾದಿಗಳು.
ಹಾ
ಹಾಗಿರುವಾಗ ಯಾಗ ಋಷಿಗಳು ಯಾಗ ಮಾನವರು ಕಾಲ ಕಳೆಯುವುದು ಹೇಗೆ?
ಹಾ ಹಾ ಹ್ಮ್ ಹಾ ಹಾ ಹೌದು.
ತಪಸ್ಸು ಬಲ, ದೈವ ಬಲ, ನಿಷ್ಠೆ ಬಲ, ಧರ್ಮ ಬಲ ಸಾಧಿಸಿದರು ಮಾತ್ರ ಅದು ಉಳಿಸಿ ಬಳಸಿಕೊಳ್ಳುತ್ತಾರೆ.
ಹಾ ಹಾ
ಆ ಸಿದ್ಧಿ ಮಾಡಿದ್ದೇನೆ. ಏನು ಮಾಡ್ತೀವಿ ಗೊತ್ತುಂಟ?
ತಪಸ್ಸು.
ಈ
ಅಂದರೆ ಆ ಸರೋವರದಲ್ಲಿ
ಅಡಗಿ ಅಡಗಿ
ಇನ್ನೊಂದು ದಿನ
ಕಳೆಯುತ್ತೇನೆ. ಈ ಮಾತನ್ನು ಯಾರ್ಯಾಕೆ ಮನೆಯ ಅಪ್ಪ ಅವರಿಗೆ ಹೇಳಬಾರದು.
ಓ, ಈಗ ಅಡ್ಡಿಲ್ಲ ಮಹಾರಾಜ, ಅಡ್ಡಿಲ್ಲ.
ಯಾಕಂದರೆ ನೀನೊಬ್ಬ ಸಾಮಾನ್ಯ ಮನುಷ್ಯನಲ್ಲ, ಸರ್ವನ್ನು ತಿಳಿದುವಂತಹ ಸರ್ವಮಾನವ.
ಆದೀತು ಮಹಾರಾಜ.
ಇದು ಅಲ್ಲದೆ ಯಾರ ಮಾತನ್ನು ಯಾರಿಗಾರು ಹೇಳುವನಲ್ಲವಲ್ಲ.
ಆದೀತು ಮಹಾರಾಜ, ಹೇಳಲಾರೆ ಹೇಳಲಾರೆ.
ಎಲ್ಲರನ್ನೂ ಒಂದೇ ರೀತಿ ನೋಡಿಕೊಳ್ಳುವಂತಹ ಮಹಾಭಾವ.
ಆದೀತು ಮಹಾರಾಜ,
ಅದು ಅಲ್ಲದೆ ನಿನ್ನ ಕೈಯಲ್ಲಿ ನಂದಾದೀಪ ಇರುವಂತಹ ಮಹಾಪುರುಷೋತ್ತಮ ನೀನು. ಹಾಗಿರುವಾಗ ನಿನಗೆ ನಾನು ಏನನ್ನು ಹೇಳಬೇಕು, ಎಲ್ಲವೂ ತಿಳಿದಿರುವಂತಹ ಮಹಾದೊರೆ ನೀನು.
ಆಗಲಿ ಮಹಾರಾಜ.
ಹಾಗಿರುವಾಗ ಈ ವಿಷಯ ಹೇಳಿದೆ ಆದರೆ ಇಲ್ಲಿವರೆಗೆ ಮಾಡಿದಂತಹ
ಇಲ್ಲ ಮಹಾರಾಜ, ಇಲ್ಲ, ಯಾರೊಂದಿಗೂ ನಾನು ಹೇಳಲಾರೆ.
ಯಾಕಂದರೆ ಪ್ರಯತ್ನ, ಬಲ, ಧೈರ್ಯ, ಸಮರ್ಥ ಶಕ್ತಿ ಇದು ಸಾಧಿಸಬೇಕು, ಉಳಿಸಿಕೊಳ್ಳಬೇಕು. ಕೌರವ ಏನು ಹೇಳೋ ಲೋಕಮುಖಿಗೆ ತೋರಿಸಿಕೊಡಬೇಕು ಅಂತವ ಇದು ರೂಸಿ ಗಳಿಸು.
ಆದೀತು ಮಹಾರಾಜ.
ದಾರಿಯಲ್ಲಿ ಹೇಳಬೇಡ, ಮನೇಲಿ ಹೇಳಬೇಡ. ನಾಳೆ ಕೌರವ ಬರ್ತಾನೆ, ಕುರುಕ್ಷೇತ್ರ ವೀರ ವ್ಯಕ್ತಿಯಾಗಿ ಕಾದಾಡುತ್ತಾನೆ, ಪಾಂಡವರ ತಲೆಯೆಲ್ಲ ಕಡೆ ಬರೀತಾನೆ. ಬಿಡುವ ಕೃಷ್ಣನ.
ಮಹಾರಾಜ, ನಾನು ಹೋಗಿ ಬರುತ್ತೇನೆ ಮಹಾರಾಜ, ನಾನು ಹೋಗಿ ಬರುತ್ತೇನೆ.
ಎಂಥ ತಪ್ಪು ಮಾಡಿಬಿಟ್ಟೇನು. ನಿನ್ನ ದುಃಖದ ಗುಣಕ್ಕೆ ನಾನು ಹೆದರಬೇಕಲ್ಲ. ಎಂಥ ನನ್ನ ಮೇಲೆ ಪ್ರೀತಿ, ನಮ್ಮ ರಾಜ್ಯ ಮೇಲಿರುವ ಪ್ರೀತಿ, ಜನತೆ ಮೇಲಿರುವ ಪ್ರೀತಿ. ನಾನು ಹೊಂಟರು ಸುಯೋಧನ ಹೊಂಟನ ಕೇಳಲ್ಲ, ಏನೆಂದು ಹೇಳಲು.
ಮಹಾರಾಜ,
ಸಂಜಯ,
ನಾನಿನ್ನು ಹೋಗಿ ಬರುತ್ತೇನೆ ಮಹಾರಾಜ.
ಸಂಜಯ, ಸಂಜಯ, ಕೊನೆಯ ಋಣ.
ಬರುತ್ತೇನೆ ಮಹಾರಾಜ.